ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಡೈನಿಂಗ್ ಟೇಬಲ್ ಮೇಲೆ ಬಿಸಿ ಕಪ್ಪುಗಳನ್ನು ಇಡೋದಕ್ಕೆ ಕೋಸ್ಟರ್ ಏನಿರುತ್ತೆ ಅದನ್ನು ಈ ಕಲರ್ ಕಲರ್ ಐಸ್ ಕ್ರೀಮ್ ಸ್ಟಿಕ್ನ ಬಳಸ್ಕೊಂಡು ಸುಂದರವಾಗಿ ಹೇಗೆ ಮಾಡ್ಕೊಳ್ಳೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಹೇಗೆ ಕೋಸ್ಟರ್ ರೆಡಿ ಮಾಡ್ಕೊಳ್ಳೋದು ಅಂತ ನೋಡೋಣ. ನೋಡಿ, ನಾನಿಲ್ಲಿ ಎರಡು ಕಲರ್ ಐಸ್ ಕ್ರೀಮ್ ಸ್ಟಿಕ್ಸ್ ತೊಗೊಂಡಿದ್ದೀನಿ. ಅಕಸ್ಮಾತ್ ಈ ಕಲರ್ ಐಸ್ ಕ್ರೀಮ್ ಸ್ಟಿಕ್ ಸಿಗಲಿಲ್ಲ ಅಂತ ಅಂದರೆ ನೀವು ನಾರ್ಮಲ್ ಐಸ್ ಕ್ರೀಮ್ ಸ್ಟಿಕ್ ಸಿಗುತ್ತಲ್ಲ, ಅದಕ್ಕೆ ನಿಮಗೆ ಬೇಕಾದ ಕಲರ್ ಪೇಂಟ್ ಮಾಡ್ಕೋಬಹುದು. ನಿಮಗೆ ಈ ರೀತಿಯ ಐಸ್ ಕ್ರೀಮ್ ಸ್ಟಿಕ್ಸ್ಗಳು ಸ್ಟೇಷ್ನರಿ ಶಾಪಲ್ಲಿ ಸಿಗತ್ತೆ. ಮತ್ತು ಹ್ಯಾಂಡ್ ಎಂಬ್ರಾಯ್ಡ್ರಿಗೆ ಉಪಯೋಗಿಸ್ತೀವಲ್ಲ ಆ ಥ್ರೆಡ್ ತೊಗೊಂಡಿದ್ದೀನಿ. ಅದರ ಬದಲು ನೀವು ಉಲ್ಲನ್ ಸಹ ಬಳಸ್ಬೋದು. ಮತ್ತು ಗ್ಲೂಗನ್ ತೊಗೊಂಡಿದ್ದೀನಿ. ಇವಾಗ ರೆಡಿ ಮಾಡ್ಕೊಳ್ಳೋಣ. ಈಗ ನೋಡಿ, ಐಸ್ ಕ್ರೀಮ್ ಸ್ಟಿಕ್ನ ಹೀಗೆ ಜೋಡಿಸ್ಕೊತಾ ಇದ್ದೀನಿ. ನಂತರ ಹೀಗೆ ಒಂದೊಂದು ಡಾಟ್ ಅಷ್ಟು ಗ್ಲೂನ ಹೀಗೆ ಹಾಕ್ತಾಯಿದ್ದೀನಿ. ಮೇಲಿಂದ ಹೀಗೆ ಮತ್ತೊಂದು ಕಲರ್ ಸ್ಟಿಕ್ಕನ್ನ ಸ್ಟಿಕ್ ಮಾಡ್ಕೋತಾ ಇದ್ದೀನಿ. ಇವಾಗ ಈ ಕಡೆ ನೋಡಿ, ಫಸ್ಟು ಆ ಕಡೆ ಒಂದು ಈ ಕಡೆ ಒಂದು ಸ್ಟಿಕ್ ಮಾಡ್ಕೊಂಬಿಟ್ರೆ ನಮಗೆ ಮಧ್ಯದಲ್ಲಿ ಈಸಿಯಾಗಿ ಸ್ಟಿಕ್ ಮಾಡ್ಕೋಬೋದು.
ನೋಡಿ, ಇವಾಗ ರೆಡಿಯಾಗಿದೆ. ಈಗ ನೋಡಿ, ಆರೆಳೆ ದಾರ ತಗೊಂಡಿದ್ದೀನಿ ನಾನು. ನೀವು ಉಲ್ಲನ್ನಾದರೂ ತೊಗೋಬೋದು ಅಂತ ಮೊದಲೇ ಹೇಳಿದ್ನಲ್ಲ. ಹೀಗೆ ಕಟ್ ಮಾಡ್ಕೊಂಡಿದ್ದೀನಿ. ಹೀಗೆ ಒಂದೇ ಸ್ಟ್ರೈಟಲ್ಲಿ ಹೀಗೆ ಇಟ್ಕೋಬೇಕು. ನಂತರ ನೋಡಿ, ಹೀಗೆ ಹೀಗೆ ಹಾಕ್ತಾಯಿದ್ದೀನಿ. ಇಲ್ಲಿ ಹೀಗೆ ಇಂಟು ಮಾರ್ಕಲ್ಲಿ ಬರಬೇಕು. ನಂತರ ಈ ದಾರವನ್ನು ಇಲ್ಲಿ ಒಳಗಡೆ ಹಾಕ್ತಾಯಿದ್ದೀನಿ. ಇದು ಹೀಗೆ ಬರುತ್ತೆ. ಹೀಗೆ ಹಿಂದೆ ತಿರ್ಸ್ಕೋಬೇಕು. ಹಿಂದೆ ತಿರ್ಸ್ಕೊಂಡು ಇಲ್ಲೊಂದು ನಾಟನ್ನು ಹಾಕ್ಕೋತಾ ಇದ್ದೀನಿ. ಹೀಗೆ ಇಂಟು ಮಾರ್ಕಲ್ಲಿ ಬರುತ್ತೆ. ನೆಕ್ಸ್ಟು ನೋಡಿ, ಇಲ್ಲಿಂದ ಮತ್ತೆ ಈ ದಾರವನ್ನು ಹೀಗೆ ತಗೋತಾ ಇದ್ದೀನಿ. ಮತ್ತು ಹೀಗೆ ಬರುತ್ತೆ. ಹೀಗೆ ಮತ್ತೆ ಹಿಂದೆ ತಗೋಬೇಕು. ನಂತರ ಇಲ್ಲೊಂದು ನಾಟ್ ಹಾಕೋಬೇಕು. ಇನ್ನು ವೆರೈಟಿಯಾಗಿ ಕೋಸ್ಟರ್ನ ಎಲ್ಲ ರೆಡಿ ಮಾಡ್ಕೋಬೋದು. ಅದೆಲ್ಲವನ್ನು ಒನ್ ಬೈ ಒನ್ನಾಗಿ ನಿಮಗೆ ತೋರಿಸ್ತೀನಿ ನಾನು. ನಂತರ ನೋಡಿ, ಹೀಗೆ ಮತ್ತು ಇಲ್ಲಿ ಮೇಲ್ಗಡೆ ಇಂಟು ಮಾರ್ಕ್ ಬರುತ್ತೆ. ಮತ್ತು ಇಲ್ಲಿ ಹಿಂಭಾಗಕ್ಕೆ ತಗೋಬೇಕು. ಈ ಇಂಟು ಮಾರ್ಕ್ ಏನಿದೆ, ಈ ಇದು ಈ ಮೇಲ್ಗಡೆ ನಾವು ಸ್ಟಿಕ್ ಹಾಕಿರ್ತೀವಲ್ಲ, ಅದರ ಮಧ್ಯಭಾಗದಲ್ಲಿ ಬರಬೇಕು. ಹಿಂದೆ ತಿರುಗಿಸ್ಬಿಟ್ಟು ನಾಟ್ ಹಾಕಿ ಮತ್ತು ಇದೇ ರೀತಿಯಲ್ಲಿ ಕಂಟಿನ್ಯೂ ಮಾಡಬೇಕು.
ಈಗ ಇಲ್ಲಿ ಎಂಡಲ್ಲಿ ನಾನು ನಾಟನ್ನು ಹಾಕ್ತಾ ಇದ್ದೀನಿ. ಇದೇ ರೀತಿಯಲ್ಲಿ ನಾನು ಫುಲ್ ಕೋಸ್ಟರ್ ರೆಡಿ ಮಾಡ್ಕೊಂಡಿದ್ವಲ್ಲ, ಅದಷ್ಟಕ್ಕೂ ಹೀಗೆ ದಾರವನ್ನು ಹಾಕ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಎಷ್ಟು ಚೆಂದಾಗಿ ಕಾಣಿಸ್ತಾ ಇದೆ ಅಂತ ನೋಡಿ. ಪಿಂಕ್ ಮತ್ತು ಗ್ರೀನ್ ಕಾಂಬಿನೇಷನ್ ಮೇಲೆ ಯೆಲ್ಲೋ ಕಲರ್ ಥ್ರೆಡ್ ಬಂದಾಗ ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ನೋಡಿ. ಹತ್ತಿರದಿಂದ ತೋರಿಸ್ತಾ ಇದ್ದೀನಿ ನಾನು. ಇದರ ಮೇಲ್ಗಡೆ ಇವಾಗ ಹೀಗೆ ಕಾಫಿ ಕಪ್ಪನ್ನು ಇಟ್ಬಿಟ್ರೆ ಎಷ್ಟು ಚೆನ್ನಾಗಿರತ್ತೆ ನೋಡಿ, ಈ ರೀತಿಯಲ್ಲಿ ಕಾಣಿಸತ್ತೆ. ಈಗ ಇದು ಒಂದೇ ಅಲ್ಲ, ಈ ರೀತಿಯ ಕಪ್ಗಳನ್ನು ಬಿಟ್ಟು ನಾವು ಸ್ಟೀಲ್ ಕಪ್ಪುಗಳನ್ನು ಸಹ ಇಡೋದಕ್ಕೆ ಆಗತ್ತೆ, ಕರೆಕ್ಟಾಗಿ ಫಿಕ್ಸ್ ಆಗತ್ತೆ ಫ್ರೆಂಡ್ಸ್. ನೋಡಿ ಎಷ್ಟು ನೀಟಾಗಿ ಕುತ್ಕೊಳ್ಳುತ್ತೆ ಅಂತ. ಡೈನಿಂಗ್ ಟೇಬಲ್ ಮೇಲೆ ಈ ರೀತಿ ಅಲಂಕಾರಿಕ ವಸ್ತುಗಳನ್ನು ರೆಡಿ ಮಾಡ್ಕೊಳ್ಳೋಂಡಿರೋ ಖುಷಿನೂ ಸಹ ನಮಗಿರತ್ತೆ. ಎಷ್ಟು ಗ್ರ್ಯಾಂಡಾಗಿ ಕಾಣಿಸುತ್ತೆ ಅಲ್ವಾ. ಬಳಸಿರೋದು ಕೇವಲ ಐಸ್ ಕ್ರೀಮ್ ಸ್ಟಿಕ್ಕು ಮತ್ತು ಥ್ರೆಡ್ಡು, ಗ್ಲೂ. ನಿಮ್ಮ ಹತ್ರ ಗ್ಲೂ ಗನ್ ಇಲ್ಲ ಅಂತ ಅಂದರೆ ನೀವು ವೈಟ್ ಗ್ಲೂ ಬರುತ್ತಲ್ಲ ಫೆವಿಕಾಲ್, ಅದನ್ನು ಸಹ ಹಾಕ್ಕೋಬೋದು. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಈ ವಿಡಿಯೋ ನೋಡಿ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಐಸ್ ಕ್ರೀಮ್ ಸ್ಟಿಕ್ನಿಂದ ಹೇಗೆ ಒಂದು ಕೋಸ್ಟರ್ನ ರೆಡಿ ಮಾಡ್ಬೋದು ಅನ್ನೋದು ಗೊತ್ತಾಗತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye bye. Thank you for watching friends.